ನೋಡಿ ಸ್ನೇಹಿತರೆ, ಟೇಸ್ಟ್ ಮಾಡ್ತಾಯಿದ್ದೀನಿ. ಹ್ಞೂ ಕರುಮ್ ಕುರುಮ್ ಕರುಮ್ ಕುರುಮ್ ಕಡಲೆ ಬೀಜ. ಹ್ಞೂ ಸಿಹಿ ಸಿಹಿ, ಹುಳಿ ಹುಳಿ, ಖಾರ ಖಾರ, ಸಖತ್ತಾಗಿದೆ. Hirlikayi chitranna ಅಂತ ಅನ್ಸೋದೇ ಇಲ್ಲ, ಸೂಪರಾಗಿದೆ. ನಾನು ಮಾಡಿರೋ ಥರ ನೀವು ಮಾಡಿ. ವಾ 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 ವಾ. ಹ್ಞೂ ಹಾಂ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು hirlikayi ಮಸಾಲೆ chitranna ಮಾಡ್ತಾಯಿದ್ದೀನಿ. ನೋಡಿ ಏನೇನು ಐಟಮ್ ತೊಗೊಂಡಿದ್ದೀನಿ, ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ಬನ್ನಿ. ನೋಡಿ ಸ್ನೇಹಿತರೆ, ಒಂದು hirlikayi ತೊಗೊಂಡಿದ್ದೀನಿ. ಇದು ಎಲ್ಲ ಕಡೆ ಸಿಗಲ್ಲ ಅಂತ ಮಾಡಲ್ಲ ಕೆಲವರು. ಇದನ್ನು ಪಿತ್ತಕ್ಕೆ ತುಂಬ ಒಳ್ಳೆಯದು. ಪಿತ್ತಕೋಶದಲ್ಲಿ ಕಲ್ಲಾಗುತ್ತೆ, ಕಲ್ಲಿಗೂ ಕರಗಿಸುತ್ತೆ ಅಂತ ಹೇಳ್ತಾರೆ. ಇದು ಹಳ್ಳಿ ಕಡೆ ಸಿಗುತ್ತೆ ಮತ್ತು ಮಾರ್ಕೆಟಲ್ಲಿ ಎಲ್ಲ ಕಡೆನೂ ಸಿಗುತ್ತೆ. ತೆಂಗಿನಕಾಯಿ, ಎರಡು ಈರುಳ್ಳಿ, ಕಡಲೆಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಮೆಂತ್ಯ ತೊಗೊಂಡಿದ್ದೀನಿ. ಹಾಗೆ ನೋಡಿ ಕರ್ಬೇವಿನ ಸೊಪ್ಪು, ಉಪ್ಪು, ಶುಂಠಿ. ನಾನು ಒಂದು ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದೆ. ಬೆಳ್ಳುಳ್ಳಿ, ಯಾಕಂದರೆ ನೀವು ಬೆಳ್ಳುಳ್ಳಿ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ. ನೋಡಿ, ನಾನು ಹಾಗೆ ಎಣ್ಣೆ ತೊಗೊಂಡಿದ್ದೀನಿ, ಪ್ಯಾನ್ ಇಟ್ಕೊಂಡಿದ್ದೀನಿ ಚಿಕ್ಕದು. ಇದು ಒಂದು ಜೀರಿಗೆ, ಮೆಣಸು ಎಲ್ಲ ಹುರ್ಕೋಬೇಕು, ಮೆಂತ್ಯ ಎಲ್ಲ. ನಾನು ಆಗಲೇ ಅನ್ನ ಕೂಗ್ಸಿ ಇಟ್ಕೊಂಡಿದ್ದೀನಿ. ಹತ್ತು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ, ಕಾಲು ಕಾಲು ಟೀ ಸ್ಪೂನು ಜೀರಿಗೆ ಮತ್ತು ಮೆಂತ್ಯ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಸ್ವಲ್ಪ ಬಿಸಿ ಮಾಡಿಕೊಂಡು ರುಬ್ಕೋಬೇಕು. ಮೆಂತ್ಯ ಜೀರಿಗೆ ಉರಿತಾ ಇದ್ದರೆ ಸ್ಮೆಲ್ಲು ಹಾ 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 ಸೂಪರಾಗಿರುತ್ತೆ. ನೋಡಿ, ಚಟಪಟ ಚಟಪಟ ಅಂತ ಇದೆ. ಈಗ ನಾನು ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊತೀನಿ. chitranna ಮಾಡೋಕ್ಕೆ ಬಾಣಲಿ ಇಟ್ಕೊತೀನಿ. ನೋಡಿ, ಇದನ್ನು ರುಬ್ಕೋಬೇಕು. ನೋಡಿ, ರುಬ್ಕೊಂಡಿದ್ದೀನಿ. ನೋಡಿ, ಅದೇ ಪ್ಲೇಟ್ಗೆ ನಾನು ಇದನ್ನು ತೆಗ್ದಿಟ್ಕೊತಾ ಇದ್ದೀನಿ. ಅದೇ ಜಾರಿಗೆ ಶುಂಠಿ ಹಾಕೋತಾ ಇದ್ದೀನಿ. ಹಾಗೆ ನೋಡಿ, ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ನೋಡಿ ರುಬ್ಬಿಟ್ಕೊಂಡಿದ್ದೀನಿ. ಸ್ವಲ್ಪ ಈ ಥರ ಸ್ವಲ್ಪ ತರಿ ತರಿ ಇದ್ರೇ ಚೆನ್ನಾಗಿರುತ್ತೆ. ಬಾಣಲಿ ಕಾಯ್ದಿದೆ, ಎಣ್ಣೆ ಹಾಕ್ಕೊತಾ ಇದ್ದೀನಿ. chitrannaನ ಬಡವ್ರ ಬಿರಿಯಾನಿ ಅಂತ ಹೇಳ್ತಾರೆ. ನಮ್ಮನೇಲಂತೂ chitranna ತುಂಬ ಫೇವ್ರೇಟ್ ನಮಗೆ. ನಾನು ಕಡಲೆ ಬೀಜ ಹುರಿದು ಎತ್ಕೊಂಡ್ಬಿಡ್ತೀನಿ. ನೋಡಿ, ಕಡಲೆ ಬೀಜ ಫ್ರೈ ಆಯಿತು, ಎತ್ಕೊತಾ ಇದ್ದೀನಿ. ಸಾಸಿವೆ ಸೇರಿಸ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಚಿಟಪಟ ಅಂತ ಇದೆ. ಉದ್ದಿನಬೇಳೆ, ಕಡಲೆಬೇಳೆ ಸೇರಿಸ್ತಾ ಇದ್ದೀನಿ. ಅರ್ಧಕ್ಕೆ ಮುರ್ಕೊಂಡಿರೋದು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಫ್ಲೇವರ್ ಸಖತ್ತಾಗಿರುತ್ತೆ. ನಾನು ಬಟ್ಲಲ್ಲೆಲ್ಲ ಇಟ್ಕೊಂಡು ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ಗೊತ್ತಾಗಲಿ ಅಂತ. ಮತ್ತು ಸಾಸಿವೆನೂ ಅರ್ಶಿನನೂ ತೋರಿಸಿರ್ಲಿಲ್ಲ, ಈಗ ಹಾಕುವಾಗ ತೋರಿಸ್ತೀನಿ. ಕೆಂಪು ಕಲರ್ ಆಗಿದೆ. ಕರ್ಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ.
ಈರುಳ್ಳಿ ಸೇರಿಸ್ತಾ ಇದ್ದೀನಿ, ಎರಡು ಈರುಳ್ಳಿ. ನಿಮ್ಗೆ ಎಷ್ಟು ಬೇಕು ಗೊಜ್ಜು ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ನಿಮ್ಮ ಮನೆಗೆ ಅಳತೆಗೆ ಗೊಜ್ಜು ಎಷ್ಟು ಬೇಕಷ್ಟು ನೋಡಿ ಈರುಳ್ಳಿ ಎಲ್ಲ ಮಸಾಲೆಗಳು ಸೇರಿಸ್ಕೊಳ್ಳಿ. ನಾನು ಇಷ್ಟು ದಿನ ಆಗಿದೆ hirlikayi chitranna ಮಾಡೇ ಇರಲಿಲ್ಲ. ನಾನು ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೆ, ವಿಡಿಯೋ ಓಪನ್ ಮಾಡಿ ನೋಡಿರಲಿಲ್ಲ. ಇವತ್ತು ನೋಡಿಬಿಟ್ಟು ಊರಿಂದ ತಂದಿದ್ವಿ, ಮಾಡ್ತಾಯಿದ್ದೀನಿ. ಅದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸೋದ್ರಿಂದ ಬೇಗ ಈರುಳ್ಳಿ ಬೇಯುತ್ತೆ. ಗೊಜ್ಜು ಇಟ್ಕೊಂಡಿರ್ತೀವಿ, ಅದಕ್ಕೆ ಯಾವಾಗ ಬೇಕು ಅವಾಗ ನಾವು chitranna ತಿನ್ನಬೇಕು ಅಂದಾಗ ನಾನು ಜಾಸ್ತಿನೇ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಮ್ಮನೇಲಂತೂ chitranna ತುಂಬ ಫೇವ್ರೇಟು ನಮಗೆ. ನಾನು ಟೊಮೊಟೊ chitranna, ನಿಂಬೆಹಣ್ಣು chitranna ಎಲ್ಲ ಮಾಡಿ ಹಾಕಿದ್ದೀನಿ. ನೋಡಿ, ರುಬ್ಕೊಂಡಿದ್ನಲ್ಲ ಆ ಮಸಾಲೆ ಹಾಕ್ತೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅರಿಶಿನ ಸೇರಿಸ್ತಾ ಇದ್ದೀನಿ. ನಾನು ತೋರಿಸ್ಬೇಕಾದ್ರೆ ಬಟ್ಲಲ್ಲಿಟ್ಟು ತೋರಿಸಿರ್ಲಿಲ್ಲ. ಕಾಳುಮೆಣಸು, ಮೆಂತ್ಯ, ಜೀರಿಗೆ ಹಾಕೋತಾ ಇದ್ದೀನಿ. ಹುರಿದಿದ್ನಲ್ಲ, ಹುರ್ದು ರುಬ್ಕೊಂಡಿದ್ದು ಸೇರಿಸ್ಕೊಂಡಿದ್ದೀನಿ. ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ತೆಂಗಿನಕಾಯಿ ಕೂಡ ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊತೀನಿ. ಯಾಕೆ ಅಂದರೆ ನಾನು ಗೊಜ್ಜನ್ನ ಇಟ್ಕೊತೀನಲ್ಲ, ಅದಕ್ಕೆ ಫ್ರಿಜ್ಜಲ್ಲಾದರೂ ಇಟ್ಕೋಬೋದು, ಈಚೆನಾದರೂ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡ್ರೇ ಒಳ್ಳೆಯದು. ಬಿಸಿ ಬಿಸಿ ಅನ್ನಕ್ಕೆ ಬೇಕಾದಾಗ ಕಲಿಸ್ಕೋಬೋದು. ಇದು ಒಂದು ಎರಡು ಮೂರು ನಿಮಿಷ ಫ್ರೈ ಆಗಲಿ ಕಾಯಿನೂ. ಕೆಲವ್ರು ಏನು ಮಾಡ್ತಾರೆ, ಚಿತ್ರಾನ್ನಕ್ಕೆ ಆಮೇಲೆ ತೆಂಗಿನಕಾಯಿ ಸೇರಿಸ್ತಾರೆ. ನಾನು ಸ್ಟೋರ್ ಮಾಡೋದ್ರಿಂದ ನಾನು ಮೊದಲೇ ಕಾಯಿ ಸೇರಿಸಿ ಒಂದು ಮೂರು ನಿಮಿಷ ಬಿಸಿ ಮಾಡ್ಕೊತಾ ಇದ್ದೀನಿ ಗೊಜ್ಜು ಜೊತೆನೆ. ನೋಡಿ ಸ್ನೇಹಿತರೆ, ಎರಡು ಮೂರು ನಿಮಿಷ ಆಗಿದೆ, ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿ ಇದು ಪೂರ್ತಿ ತಣ್ಣಗಾಗಬೇಕು, ಇದು ಬಿಸಿನೇ ಇರಬಾರ್ದು, ಆಮೇಲೆ ಸೇರಿಸ್ಬೇಕು. ಯಾಕಂದರೆ ಕಹಿ ಕಹಿ ಬಂದ್ಬಿಡುತ್ತೆ. ಕೆಲವು ಬರುತ್ತೆ ಕಾಯಿಗಳು, ಕೆಲವು ಕಹಿ ಬರಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಇದು ಪೂರ್ತಿ ತಣ್ಣಗಾದ್ಮೇಲೆ ಸೇರಿಸ್ತೀನಿ. ನೋಡಿ ಸ್ನೇಹಿತರೆ, ಇದನ್ನು ಕಟ್ ಮಾಡ್ತಾಯಿದ್ದೀನಿ ಅರ್ಧಕ್ಕೆ. ಹಣ್ಣಿಗೆ ಬಂದಿದೆ, ಹಣ್ಣಿಗೆ ಬಂದ್ರೂ ಸಕ್ಕತ್ತಾಗಿರುತ್ತೆ. ಹಾಂ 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 ನೋಡಿ, ಇದನ್ನು ನಾನು ಜ್ಯೂಸ್ ತೆಗಿತಾ ಇದ್ದೀನಿ. ಜ್ಯೂಸ್ ಎಷ್ಟು ಬರುತ್ತೆ ಅದು ನೋಡ್ಕೊಂಡು ನಾನು ಆಮೇಲೆ ಎಷ್ಟು ಬೇಕಷ್ಟು ಸೇರಿಸ್ತೀನಿ ಹುಳಿನ. ಇದು ಜಾಸ್ತಿ ಬೀಜ ಇದ್ದರೆ ಕಹಿ ಜಾಸ್ತಿ ಇರುತ್ತೆ, ಇದು ಬೀಜ ಜಾಸ್ತಿ ಇಲ್ಲ, ಕಹಿ ಬರಲ್ಲ. ಯಾಕಂದರೆ ಕೆಲವು ಏನು ಅಂದರೆ ಕಿರ್ಕೈ ಬಂದ್ಬಿಡುತ್ತೆ. ತಿಂದ್ಬಿಟ್ಟು ಹೇಳ್ತೀನಿ, ಕಹಿ ಇದ್ರೂ ತಿನ್ನಬೇಕು, ಹಾಗಲಕಾಯಿದು ತಿನ್ನಬೇಕು. ನೋಡಿ, ಇಷ್ಟು ನಾನು ಒಂದು ಹೋಳು ತೆಗ್ದಿದ್ದಕ್ಕೆ ಇಷ್ಟು ಬಂದಿದೆ, ಎರಡೇ ಬೀಜ, ಮೂರು ಬಂದಿದೆ. ನೋಡೋಣ. ನೋಡಿ ಸ್ನೇಹಿತರೆ, ಹಾಕ್ತಾಯಿದ್ದೀನಿ.
ಯಾಕಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿ, ಬಿಸಿಗೆ ಹಾಕ್ಕೊಳಕ್ಕೆ ಹೋಗಬೇಡಿ. ಇಮ್ಮಿಡಿಯೇಟಾಗಿ ಬಿಸಿ ಬಿಸಿ ಇರುತ್ತಲ್ಲ, ಆಗ ಹಾಕಬೇಡಿ. ಒಂದು ಹತ್ತು ನಿಮಿಷ ತಣ್ಣಗಾದ್ಮೇಲೆ ಹಾಕಿ. ನೋಡಿ, ನಾನು ಗೊಜ್ಜು ತಗೋತಾ ಇದ್ದೀನಿ. ಈಗ ಅನ್ನ ನಮ್ಗೆ ಎಷ್ಟು ಬೇಕಷ್ಟು ಕಲಿಸ್ಕೊತೀನಿ. ನೋಡಿ, ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕಿ ಕಲಿಸ್ಕೊತೀನಿ ಕಲಿಸ್ಕೊತೀನಿ. ಉಪ್ಪು ಗೊಜ್ಜು ಮಾಡುವಾಗ ಸೇರಿಸಿದ್ದೀನಿ, ಅನ್ನಕ್ಕೂ ಸೇರಿಸಿದ್ದೀನಿ. ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಸೇರಿಸ್ಕೊಳ್ಳೋಣ ಉಪ್ಪು. ನೋಡಿ ಸ್ನೇಹಿತರೆ, ತಿನ್ನಬೇಕಾದಾಗ ಕಡಲೆ ಬೀಜ ಸೇರಿಸ್ಕೊಳ್ಳಿ, ಸಖತ್ ಟೇಸ್ಟಿಯಾಗಿರುತ್ತೆ, ಕರುಮ್ ಕುರುಮ್ ಅಂತ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಅನ್ನಕ್ಕೇ ಸ ಒಗ್ಗರಣೆ ಜೊತೆನೇ ಹಾಕ್ತಾರೆ. ನಾನು ಕೆಲವು ಸರಿ ಅರ್ಜೆಂಟ್ ಇದ್ದಾಗ ಹಾಕ್ಬಿಡ್ತೀನಿ, ಅರ್ಜೆಂಟ್ ಇಲ್ಲದೆ ಇದ್ದಾಗ ಈ ಥರ ಮಾಡ್ತೀನಿ. ನೋಡಿ ಸ್ನೇಹಿತರೆ, hirlikayi ಮಸಾಲೆ chitranna ಮಾಡಿದ್ದೀನಿ. ದಪ್ಪದು hirlikayi, ಅದೇ ಸಖತ್ತಾಗಿ ಬಂದಿದೆ. ನಾನು ಆಗಲೇ ಟೇಸ್ಟ್ ಮಾಡಿಬಿಟ್ಟೆ, ಇನ್ನೊಂದು ಸರಿ ನಿಮಗೋಸ್ಕರ ಟೇಸ್ಟ್ ಮಾಡಿ ತೋರಿಸ್ತೀನಿ. ನನ್ನ ಚಾನಲ್ಗೆ Subscribe ಆಗಿ ಒಳ್ಳೊಳ್ಳೆ ಅಡುಗೆಗಳು ಮಾಡೋಕ್ಕೆ ನನಗೆ ಮೋಟಿವೇಶನ್ ಕೊಡಿ. ನನ್ನ ಚಾನಲ್ಗೆ Subscribe ಆಗಿ. ಧನ್ಯವಾದ, thank you. ಇನ್ಸ್ಟಾಗ್ರಾಮಲ್ಲಿ ಒಳ್ಳೊಳ್ಳೆ ಕಮೆಂಟ್ ಬರ್ತಾಯಿದೆ, thank you.